DkShivakumar ಅವರು ಮನ ಬಂದಂತೆ ಹೊತ್ತು ಮಾತನಾಡಿದ್ದಾರೆ. ಅಧಿಕಾರದ ಮದ ಹಂಗೆ ಮಾತನಾಡ್ಸಿರ್ಬೋದು ಅಂತೇಳಿ ನನ್ನ ಭಾವನೆ. ನಾನು ತಮ್ಮ ಮುಖೇನ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ಸರ್ಕಾರದ ಯೋಗ್ಯತೆಗೆ ಬೆಂಗಳೂರಿನಲ್ಲಿ ರಾಜ್ಯದಲ್ಲಿ ಒಂದು ಗುಂಡಿ ಮುಚ್ಚೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ. DkShivakumar ಅವ್ರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳ್ತೇನೆ, ಬಹುಶಃ ನಿಮ್ಮ ಬಾಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡದೇ ಇದ್ರೆ ಒಳ್ಳೇದು. ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಭ್ರಷ್ಟಾಚಾರದ ಪಿತಾಮಹರು ಯಾರು ಅಂತ ಹೇಳಿದ್ರೆ DkShivakumar ಅವರು. ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕೇಳಿದ್ರೆ ಹೇಳ್ತಾರೆ, ಯಾರ ಹೆಸರು ಹೇಳ್ಬೇಕು ಅವ್ರನ್ನ ಹೇಳ್ತಾರೆ. ಹಾಗಾಗಿ ನಿಮ್ಮ ಬಾಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡದಿದ್ರೆ ಒಳ್ಳೇದು. ಯಾವ ಪುರುಷಾರ್ಥಕ್ಕೆ ಮಾತನಾಡ್ತಾ ಇದ್ದೀರಿ? ನಿಮ್ಮ ಯೋಗ್ಯತೆಗೆ ಇವತ್ತು ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಎರಡೂವರೆ ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಹಾಗೆ ಉಳ್ಕೊಂಡಿದ್ದಾವೆ. ಸರ್ಕಾರಿ ಇಲಾಖೆಗಳಲ್ಲಿ ಇವತ್ತು ಹುದ್ದೆ ನೇಮಕಾತಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ನಿಮ್ಮ ಸರ್ಕಾರ ಸರಿಯಾದ ಕ್ರಮವನ್ನು ಕೈಗೆಳೆದಿರ್ತಕ್ಕಂಥ ಪರಿಣಾಮವಾಗಿ ನೋಡಿ, ಇವತ್ತು ದಾವಣಗೆರೆ ಜಗಳೂರಿನ ತಾಲೂಕು ಅಂಜಿನಪ್ಪ ಇವತ್ತು ಒಬ್ಬ ನಿರುದ್ಯೋಗ ಯುವಕ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಕಾರಣ ಏನು? ಈ ಸರ್ಕಾರ ಬಂದಾಗಿನಿಂದ ಇವತ್ತು ಖಾಲಿ ಹುದ್ದೆಯನ್ನ ಭರ್ತಿ ಮಾಡ್ತೇವೆ ಅಂತ ಹೇಳ್ಕೊಂಡು ಖಜಾನೆಯಲ್ಲಿ ದುಡ್ಡಿಲ್ಲ ಅಂತೇಳಿ ಒಳ ಮೀಸ ಒಳ ಮೀಸಲಾತಿ ನೆಪವನ್ನ ಮಾಡಿಕೊಂಡು ಇವತ್ತು ಹುದ್ದೆಯನ್ನ ಭರ್ತಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಮಗೆ ಖಜಾನೆ ಖಾಲಿ ಆಗಿದೆ ಅಂತ ಹೇಳಿದ್ರೆ ಸಿಟ್ಟು ಬರ್ತದೆ ನಿಮಗೆ. ಇವತ್ತು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಚೈತ್ರ ಬಿ, ಕುರುಬೂರು ಗ್ರಾಮ, ಟಿ ನರಸೀಪುರ, ಮೈಸೂರು ಜಿಲ್ಲೆ. ಈ ಯುವತಿ ಮೂವತ್ತೆರಡು ಬಾರಿ ಖೋಖೋ ಸ್ಪರ್ಧೆಯಲ್ಲಿ ಮೂವತ್ತೆರಡು ಬಾರಿ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ದೇಶಕ್ಕೆ ಒಂದು ಒಳ್ಳೆ ಹೆಸರನ್ನು ತರುವಂತ ಕೆಲಸ ಚೈತ್ರ ಬಿ ಮಾಡಿರುವಂಥದ್ದು. ಈ ನಾಚಿಕೆಗೇಡಿನ ಕಾಂಗ್ರೆಸ್ ಸರ್ಕಾರ ಮಾಡಿರೋದೇನು ಗೊತ್ತಾ? ಅಂತ ಒಂದು ಪ್ರತಿಭೆ ಇರ್ತಕ್ಕಂಥ ಯುವತಿಗೆ ಅಕ್ಕಪಕ್ಕ ರಾಜ್ಯದವರು ಆ ರಾಜ್ಯದ ಆ ಹೆಣ್ಮಕ್ಳು ಏನು ಖೋಖೋ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು ಅವ್ರಿಗೆ ಒಂದು ಕೋಟಿ ಎರಡು ಕೋಟಿ ಒಂದು ಪ್ರಶಸ್ತಿನ ಕೊಟ್ಟಿದ್ದಾರೆ. ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಕೇವಲ ಐದು ಲಕ್ಷ ಕೊಟ್ಟಿರುವಂಥದ್ದು. ಚೈತ್ರ ಬಿ ಆ ಯುವತಿ ಏನ್ ಮಾಡಿದ್ದಾಳೆ, ಖೋಖೋ ಏನ್ ಮಾಡಿದ್ದಾಳೆ ಹುಡುಗಿ ಅಂತ ಹೇಳಿದ್ರೆ ಐದು ಲಕ್ಷ ಸರ್ಕಾರದ ಮುಖಕ್ಕೆ ವಾಪಸ್ ಬಿಸಾಕಿದ್ದಾಳೆ. ಅಕ್ಕಪಕ್ಕ ರಾಜ್ಯಗಳಲ್ಲಿ ಒಂದು ಕೋಟಿ ಎರಡು ಕೋಟಿ ಕೊಟ್ಟಿದ್ದಾರೆ, ನೀವು ಐದು ಲಕ್ಷ ಕೊಟ್ಟು ನಂಗೆ ಅಪಮಾನ ಮಾಡ್ತಾ ಇದ್ದೀರಿ ಅಂತ ಹೇಳಿ ಇವತ್ತು ಚೈತ್ರ ಇವತ್ತು ಸರ್ಕಾರಕ್ಕೆ ಐದು ಲಕ್ಷನ ವಾಪಸ್ ಕೊಟ್ಟಿರ್ತಕ್ಕಂಥ ಘಟನೆನೂ ಕೂಡ ಇವತ್ತು ಆಗಿರುವಂಥದ್ದು.